ದೇವರಾಣೆ ಬ್ರದರ್, ಇವಾಗ ಎಲ್ಲ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ ತಕ್ಷಣ ಫಸ್ಟು ಬರೋದೇ D boss, D boss, D boss. Positive or negative ಟ್ರೆಂಡಿಂಗಲ್ಲಂತೂ D boss ಇದ್ದೇ ಇದ್ದಾರೆ. ನಾನು ಒಂದು ಮಾತು ಹೇಳ್ತೀನಿ ಬ್ರದರ್, ನನಗಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ಡಿಬಾಸ್ ರಿಲೀಸ್ ಆಗೋ ತನಕ ಯಾವ ಸಿನಿಮಾಗಳು ಕನ್ನಡ ಇಂಡಸ್ಟ್ರಿಲಿ ಹಿಟ್ಟಾಗೋಕ್ಕೆ ಸಾಧ್ಯನೇ ಇಲ್ಲ ಬ್ರದರ್. ಅದಂತೂ ನಿಜ. ಯಾಕಂತ ಹೇಳಿದ್ರೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಸೋಷಿಯಲ್ ಮೀಡಿಯಾ ಓಪನ್ ಆದರೆ ಬರೀ ಡಿ ಬಾಸ್ ಬಗ್ಗೆ ಬರುತ್ತೆ ಹೊರತು ಇನ್ಯಾರ ಬಗ್ಗೆನೂ ಬರಲ್ಲ. ಇಲ್ಲಿ ರೇಣುಕಾ ಸ್ವಾಮಿ ಅವರು ಪ್ಯಾನ್ ಇಂಡಿಯಾ ಮೂವಿ ಮಾಡಿರೋ ರೇಂಜ್ಗೆ ಬರ್ತಾ ಇದೆ ಎಲ್ಲ ಕಡೆ. ನಿಜವಾಗ್ಲು ಪ್ಯಾನ್ ಇಂಡಿಯಾ ಮಾಡಿರೋ ಹೀರೋಗಳ ಹೆಸರು ಕೂಡ ಬರ್ತಾ ಇಲ್ಲ, ರೇಣುಕಾ ಸ್ವಾಮಿ ಅವ್ರ ಹೆಸರು ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟು ಬರ್ತಾ ಇದೆ. ಓಪನ್ ಮಾಡಿದ್ರೆ ಸಾಕು, ರೇಣುಕಾ ಸ್ವಾಮಿ ಅವ್ರದ್ದು ಡಿ ಬಾಸ್ ಕೇಸ್ ಬಗ್ಗೆನೇ ಬರ್ತಾ ಇದೆ ಬ್ರದರ್. ನಾನು ಒಂದು ವಿಚಾರ ಹೇಳ್ತೀನಿ, ಡಿ ಬಾಸ್ ಅವ್ರು ರಿಲೀಸ್ ಆಗೋ ತನಕ ಯಾವುದೇ ಸಿನಿಮಾ ಓಡೋಕ್ಕೆ ಚಾನ್ಸೇ ಇಲ್ಲ ಗುರುಗಳೇ. ಮತ್ತು ಡಿ ಬಾಸ್
ಅಲ್ಲ, ಓಡೋದಲ್ಲ, ಬೇರೆ ಸಿನಿಮಾ ನಾವು ನೋಡಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿದಾರಲ್ಲ.
ಅಲ್ಲ ಬ್ರದರ್, ಹೌದೌದು ಖಂಡಿತ. ಇವಾಗ ಫಸ್ಟು ಕಮೆಂಟ್ ಆಗ್ತಿದ್ದೆ D boss fans, D boss ಅಭಿಮಾನಿಗಳ ಕಡೆಯಿಂದ ಆಲ್ the best ಅಂತ. ಇವಾಗ ಡಿ ಬಾಸೇ ಇಲ್ಲಿ ಇಲ್ಲ ಅಂದಮೇಲೆ ಅವ್ರು ಪ್ರಾಬ್ಲಮಲ್ಲಿ ಇದ್ದಾರೆ ಅಂದರೆ ಯಾರು ಬಂದು ನೋಡ್ತಾರೆ ಹೇಳಿ? ಡಿ ಬಾಸ್ ಅಭಿಮಾನಿಗಳು ಅಂತಾರೆ ಬ್ರದರ್, ಅವರು ಪ್ರಾಣ ಕೊಡೋಕ್ಕೂ ರೆಡಿ ಇರ್ತಾರೆ. <laughs>